ಬಹಳ ಜನಕ್ಕೆ ಏನು ಒಳ ಮೀಸಲಾತಿ ಅನ್ನೋದೇ ಗೊತ್ತಿಲ್ಲ.
ನಮ್ಮಲ್ಲಿ 6 ಜಾತಿಗಳಿಗೆ ಒಳ ಮೀಸಲಾತಿ ಇತ್ತು.
ಸರ್ಕಾರಗಳು ಅದರ ಅನ್ವಯವಾಗಿ ಕೆಲಸ ಮಾಡಿದ್ರಾ ಅನ್ನೋದು ಪ್ರಶ್ನೆ ಸರ್.
ನಾನು ವರದಿ ಯಾವ ರೀತಿಯಲ್ಲಿ ತಯಾರು ಮಾಡಬೇಕು ಅಂತ ಕೇಳ್ತಾರೆ. ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಅವ್ರು ಹೇಳೋದೊಂದೇ, ಅದನ್ನು ಮಾಡ್ತೀವಿ ಅಂತ.
ಸರ್ಕಾರದವ್ರಿಗೆ ಧೋರಣೆ ಇದೆಯಾ, ಬೇರೆಯವ್ರದನ್ನ ಕಿತ್ತಿವ್ರಿಗೆ ಕೊಡಬೇಕು ಅನ್ನೋದೇನಾದ್ರೂ ಧೋರಣೆ ಇದೆಯಾ?
ಯಾವುದೇ ಕಾಂಗ್ರೆಸ್ ಸರ್ಕಾರದಲ್ಲೂ ಸಹ ಆ ಮಾತಿಗೆ ಮನ್ನಣೆನೇ ದೊರಕಿಲ್ಲ.
ಕಾಂಗ್ರೆಸ್ ಒಂದು ಮಾತನ್ನು ಹೇಳ್ತಾರೆ, ಇವರು RSSನ ಬಿ ಟೀಮ್ ಅಂತ.
ಮರೆಮಾಚಿ ನೀವು ಈ ಜನರನ್ನ ಈ ಮಾತನ್ನು ನೀವು ಹೇಳ್ದು ಇವತ್ತವರೆಗೂ ಅದು ನಡ್ಕೊಂಡಿಲ್ಲ. ಯಾಕೆ ನೀವು ಆ ಮಾತನ್ನು ಹೇಳಿಲ್ಲ? ಮತ್ತೆ ಯಾಕೆ ಜನರನ್ನ ಯಾಮಾರಿಸೋ ಪರಿಸ್ಥಿತಿಗೆ ತರ್ತೀರಿ? ಕಾಂಗ್ರೆಸ್ ಸರ್ಕಾರ ಯಾವತ್ತೂ ನಮ್ಮ ಸಮುದಾಯದ ಪರವಾಗಿ ಇರಲ್ಲ ಅನ್ನೋದನ್ನು ತೀರ್ಮಾನಿಸ್ಕೊಂಡ್ಬಿಟ್ಟಿದ್ದಾರೆ ಈಗಾಗಲೇ.
ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ bloomtv. ರಾಜ್ಯದಲ್ಲಿ ಈಗ ಒಂದು ವಿಷಯ ಬಹಳ ಚರ್ಚೆಗೆ ಗ್ರಾಸವಾಗ್ತಿದೆ, ಅದು ಒಳ ಮೀಸಲಾತಿ. ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನದ ಅಡಿಯಲ್ಲಿ ಕೆಳ ಜಾತಿಯವರಿಗೆ, ಪರಿಶಿಷ್ಟ ಜಾತಿಯವರಿಗೆ ಸಿಗಬೇಕಾದಂತಹ ಮೀಸಲಾತಿಯನ್ನ ಇಷ್ಟು ಪರ್ಸೆಂಟ್ ಸಿಗಬೇಕು ಅನ್ನೋದು ಸುಮಾರು 30 ವರ್ಷಗಳಿಂದ ಚರ್ಚೆಯಲ್ಲಿದೆ. ಆದರೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಸಿಕ್ಕಿದೆ ಅನ್ನೋದು ಪ್ರಸ್ತುತ ಪ್ರಶ್ನೆ. ಜೊತೆಗೆ ಹಲವಾರು ಜಿಲ್ಲೆಗಳಲ್ಲಿ ಇದೀಗ ಮಾದಿಗ ಮುನ್ನಡೆ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದ ಉದ್ದೇಶ ಏನು? ಜೊತೆಗೆ ನಾವು ಈ 30 ವರ್ಷಗಳ ಚರ್ಚೆಯಲ್ಲಿ ಸಾಕಷ್ಟು ಸರ್ಕಾರಗಳು ಬಂದು ಹೋದ ನಂತರವೂ ಕೂಡ ನಾವೇನು ಇಷ್ಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಇತ್ತು, ಅದನ್ನ ಕೊಟ್ಟಿದ್ದಾರಾ, ಜನತೆಗೆ ಅದು ತಲುಪಿದೆಯಾ? ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ SV Manjunath, Bengaluru ಕೇಂದ್ರ ಜಿಲ್ಲಾ ಅಧ್ಯಕ್ಷರು, SC Morcha. Sir ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಸರ್, ಈಗ ಮಾದಿಗ ಮುನ್ನಡೆ ಸಮಾವೇಶ ಒಂದ್ ಕಡೆ ನಡೀತಾ ಇದೆ. ಒಳ ಮೀಸಲಾತಿ ಮಾದಿಗ ಮುನ್ನಡೆ ಸಮಾವೇಶಕ್ಕೂ ಏನಾದರೂ ಈ ಒಳ ಮೀಸಲಾತಿಗೋಸ್ಕರನೇ ಮತ್ತೆ ಕೂಗಿಗೋಸ್ಕರ ಮಾಡ್ತಿದ್ದಾರಾ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಬಹಳ ಜನಕ್ಕೆ ಏನು ಒಳ ಮೀಸಲಾತಿ ಅನ್ನೋದೇ ಗೊತ್ತಿಲ್ಲ. ಸೊ ನಾನು ನಿಮಗೆ ಮೊದಲನೇದು ಕೇಳೋದಾದ್ರೆ ಏನು ಒಳ ಮೀಸಲಾತಿ ಅನ್ನೋದು ಪ್ರಶ್ನೆ ಆಗುತ್ತೆ ಸರ್.
ನೋಡಿ ಮೇಡಮ್, ಒಳ ಮೀಸಲಾತಿ ಅಂದರೆ ಸ್ವತಂತ್ರ ಬಂದಾದಮೇಲೆ ನಮ್ಮಲ್ಲಿ 6 ಜಾತಿಗಳಿಗೆ ಒಳ ಮೀಸಲಾತಿ ಇತ್ತು. ಅದಾದ ನಂತರ ಒಂದು 50 ವರ್ಷಗಳಲ್ಲಿ 101 ಜಾತಿಗಳು ಅದರಲ್ಲಿ ಸೇರ್ಪಡೆ ಆದವು. ಸೇರ್ಪಡೆಗಳು ಆದವು. ಆಗಿನ ಜನಸಂಖ್ಯೆಗೂ ಈಗಿನ ಜನಸಂಖ್ಯೆಗೂ ವ್ಯತ್ಯಾಸ ಇದೆ. ಆದ್ದರಿಂದ ನಾವೀಗ ನೇರವಾಗಿ ಯಾರ್ಯಾರ ಜನಸಂಖ್ಯೆ ಎಷ್ಟಿದೆಯೋ ಅದರಲ್ಲಿ ಒಳ ಮೀಸಲಾತಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದು ಇವತ್ತಿನ ಕೂಗಲ್ಲ, ಇದು 30-40 ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರ್ತಂಥದ್ದು. ಎಲ್ಲ ಸರ್ಕಾರಗಳು ಬಂದಂಥ ಸಮಯದಲ್ಲಿ ಅವರ ಅವರು ಹೇಳೋದೊಂದೇ ವಿಚಾರ, ನಾವು ಆಯೋಗನ ರಚನೆ ಮಾಡ್ತೀವಿ, ನಿಮ್ಗೆ ಒಳ ಮೀಸಲಾತಿ ಕೊಡ್ತೀವಿ. ಅಧಿಕಾರಕ್ಕೆ ಬಂದಾದಮೇಲೆ ಆ ಚರ್ಚೆನೇ ಇರೋಲ್ಲ ಅವ್ರ ಹತ್ರ. ಯಾಕಂದರೆ ನಾವು ಕೇಳ್ತಿರೋದು ಯಾವುದೋ ಜಾತಿನ 101 ಜಾತಿಲಿ ಬಿಡಿ ಅಂತ ಯಾವ ಜಾತಿನ ನಾವು ಹೇಳ್ತಾ ಇಲ್ಲ. ನಮಗೇನು ಮೀಸಲಾತಿ ಸಿಕ್ಕಿದೆ ಆ ಮೀಸಲಾತಿಯಲ್ಲೇ ಒಳ ಮೀಸಲಾತಿ ಕೊಡಿ ಅಂತ ಕೇಳ್ತದೆ. ಯಾರನ್ನೂ ನೀವು ಆಚೆ ಇಟ್ಬಿಟ್ಟು ನಮಗೆ ಮೀಸಲಾತಿ ಕೊಡಿ ಅಂತ ನಾವು ಕೇಳೋರಲ್ಲ. ಇದು ನಮ್ಮ ಉದ್ದೇಶ. ಆದ್ದರಿಂದ ಈಗ ಪ್ರಸ್ತುತ ವಿದ್ಯಮಾನಗಳು ನಡೀತಾ ಇರೋಂಥದ್ರಲ್ಲಿ ತಾವು ಕೇಳಿದ್ರಿ, ಮಾದಿಗ ಮುನ್ನಡೆ ಕಾರ್ಯಕ್ರಮ ಯಾಕೆ ಬೇಕು?
ಸರ್, ನಾನು ಅಲ್ಲಿ ಹೋಗೋಕ್ಕಿಂತ ಮುಂಚಿತವಾಗಿ ಈಗ ನಾವು ಗಮನಿಸಿದ ಹಾಗೆ ಜಸ್ಟಿಸ್ ಸದಾಶಿವ ಆಯೋಗ, ನಾಗಮೋಹನ್ ದಾಸ್ ಆಯೋಗ, ಈ ಎಲ್ಲದನ್ನ ಒಂದು ಗಮನದಲ್ಲಿ ಇಟ್ಕೊಂಡು 2018ರಿಂದ 2023 ತನಕ BJP ಸರ್ಕಾರನೇ ಇತ್ತು, ನಡುವೆ ಕಾಂಗ್ರೆಸ್ ಸರ್ಕಾರ ಇತ್ತು. ಈ ಎರಡು ಆಯೋಗವನ್ನು ಕನ್ಸಿಡರೇಷನ್ ತಗೊಂಡು ಸರ್ಕಾರಗಳು ಅದರ ಅನ್ವಯವಾಗಿ ಕೆಲಸ ಮಾಡಿದ್ರಾ ಅನ್ನೋದು ಪ್ರಶ್ನೆ ಸರ್.
ಇಲ್ಲ ಮೇಡಮ್, ಸದಾಶಿವ ಆಯೋಗ ಕಾಂಗ್ರೆಸ್ನವರು ಈ ನಿರಂತರ ಹೋರಾಟ ನಡೆಯುತ್ತಾ ಸಮಯದಲ್ಲಿ ಆಯೋಗ ರಚನೆ ಮಾಡ್ತಾರೆ. ಆಗ ಸದಾಶಿವ ಆಯೋಗ ಅಂತ ರಚನೆ ಮಾಡಲ್ಲ, ಅದನ್ನು ಆಯೋಗ ರಚನೆ ಮಾಡ್ತಾರೆ. ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಆಯೋಗ ಅಂತ ರಚನೆ ಮಾಡ್ತಾರೆ. ಅದನ್ನು ಹನುಮಂತಪ್ಪ ಅವರು ಅಂತ ಅವರಿಗೆ ಅಧ್ಯಕ್ಷರಾಗಿ ಮಾಡ್ತಾರೆ ಆ ಸಮಯದಲ್ಲಿ. ಅದಾದಮೇಲೆ ಅವರು MP ಚುನಾವಣೆಗೆ ಹೋಗ್ತಾರೆ. ಅದು ಆದಮೇಲೆ ಜಸ್ಟಿಸ್ ಸದಾಶಿವ ಆಯೋಗರು ವಹಿಸ್ತಾರೆ. ಜಸ್ಟಿಸ್ ಸದಾಶಿವ ಆಯೋಗ ವಹಿಸಿದ ಮೇಲೆ 2004ರಲ್ಲಿ ವಹಿಸಿದ ಮೇಲೆ ಧರ್ಮ್ ಸಿಂಗ್ ಸರ್ಕಾರ ಬರುತ್ತೆ, ಕುಮಾರಸ್ವಾಮಿಯವ್ರ ಧರ್ಮ್ ಸಿಂಗ್ ಸರ್ಕಾರ ಬರುತ್ತೆ. ಆಗಲೂ ಅವರಿಗೆ ಬೇಕಾಗಿದ್ದಂಥ ವರದಿ ತಯಾರು ಮಾಡೋವಂಥ ಸಂಪನ್ಮೂಲಗಳು ಯಾವುದೂ ಜೋಡಿಸಲ್ಲ ಅವರು. ಅದಾದ ಮೇಲೆ ಮತ್ತೆ BJP ಸರ್ಕಾರ ಬರುತ್ತೆ. BJP ಸರ್ಕಾರ ಬಂದಂಥ ಸಮಯದಲ್ಲಿ ನ್ಯಾಯಮೂರ್ತಿ ಜಸ್ಟಿಸ್ ಸದಾಶಿವ ಅವರು ತುಂಬ ಬೇಸರ ವ್ಯಕ್ತಪಡಿಸ್ತಾರೆ. ನಾನೊಂದು ಆಯೋಗ ರಚನೆ ಮಾಡಿದ್ರೆ ನೀವು ಸುಮ್ಮನೆ ರಚನೆ ಮಾಡಿ ನಾನು ಸುಮ್ಮನೆ ಇಟ್ಟಿದ್ದೀರಿ ನೀವು, ನಾನು ವರದಿ ಯಾವ ರೀತಿಯಲ್ಲಿ ತಯಾರು ಮಾಡಬೇಕು ಅಂತ ಕೇಳ್ತಾರೆ. ಆಗ ನಮ್ಮಲ್ಲಿ ಸಮಾಜ ಕಲ್ಯಾಣ ಸಚಿವರು ಗೋವಿಂದ ಕಾರಜೋಳ ಅವರು ಇರ್ತಾರೆ. ಆ ಗೋವಿಂದ ಕಾರಜೋಳ ಅವರು ನಾನು ಅವ್ರ ಹತ್ರ ಬಂದು ಮನವಿ ಮಾಡ್ತಾರೆ, ನಾನು ರಿಸೈನ್ ಮಾಡಿಬಿಡ್ತೀನಿ ಅಂತ. ಅದು ನನಗೆ ಬೇಕಾಗಿಲ್ಲ, ನಾನು ರಿಸೈನ್ ಮಾಡ್ತೀನಿ, ನಾನು ನೀವು ಸುಮ್ಮನೆ ಮಾಡಿ ನನ್ನ ಕೆಲಸನೇ ಮಾಡಿಲ್ಲ ಅಂದರೆ ಹೆಂಗೆ ಅಂತ ಕೇಳ್ತಾರೆ. ಆ ಸಮಯದಲ್ಲಿ ಅವ್ರೇನು ಮಾಡ್ತಾರೆ, ನಮ್ಮ ಈಗಿನ ಕೇಂದ್ರ ಸಚಿವರು, ಸಾಮಾಜಿಕ ಸಬಲೀಕರಣ ಸಚಿವರಾದಂಥ ಎ ನಾರಾಯಣ ಸ್ವಾಮಿಯವರು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಗೋವಿಂದ ಕಾರಜೋಳ ಅವರು ಇದನ್ನು ಇವರ ಮನವಿಯನ್ನು ಪರಿಗಣಿಸಿ ಅವರಲ್ಲಿ ಹೋಗ್ತಾರೆ, ನಮ್ಮ ಮುಖ್ಯಮಂತ್ರಿಗಳ ಹತ್ರ ಹೋಗ್ತಾರೆ. ಆದರೆ ತುಂಬ ದಲಿತರ ಬಗ್ಗೆ ಕಾಳಜಿ ಇರುವಂಥ ಯಡಿಯೂರಪ್ಪ ಅವರು ಯಾವುದೇ ಕಾರಣಕ್ಕೂ ಏನೂ ಅದನ್ನು ಯಾಕೆ ಆ ರೀತಿ ನಡೀತು ಅಂತ ನನಗೆ ಗೊತ್ತಿಲ್ಲ, ಆದರೆ ನಿಮ್ಗೆ ಏನು ಸಂಪನ್ಮೂಲ ಬೇಕು ಕೇಳಿ ಅಂಥೇಳಿ ಅದನ್ನು ನಾವು ಕೊಡ್ತೀವಿ ಅಂಥೇಳಿ 11 ಕೋಟಿ ರೂಪಾಯಿನ ಅಂದಿನ ಸರ್ಕಾರದಲ್ಲಿ ವರದಿನ ತಯಾರು ಮಾಡಲಿಕ್ಕೆ ಏನೇನು ಬೇಕು, ಆಫೀಸು ಇನ್ನೊಂದು ಮತ್ತು ಎಲ್ಲ ಕೊಟ್ಟು ಅವ್ರನ್ನ ಗ್ರ್ಯಾಂಟ್ ಕೊಟ್ಟು ಅದನ್ನು ತಯಾರು ಮಾಡಲಿಕ್ಕೆ ಹೇಳ್ತಾರೆ.
ಓಕೆ, ನಿಮ್ಮ ಮಾತಿನ ಪ್ರಕಾರ ನೋಡೋದಕ್ಕೆ ಹೋದರೆ ಸರ್, BJP ಸರ್ಕಾರವೇ ತಮಗೆ ಫೇವರ್ ಆಗಿ ಕೆಲಸ ಮಾಡಿದ್ದಾರೆ, ಅಂದರೆ ಒಂದು ಈ ಕಮ್ಯುನಿಟಿಗೆ ಫೇವರ್ ಆಗಿ ಕೆಲಸ ಮಾಡಿದ್ದಾರೆ ಅನ್ನೋದು. ಆದರೆ ನಾವು ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಹೇಳ್ತಿರ್ತಾರೆ, ನಾವು ದಲಿತರ ಪರವಾಗಿ, ಶೋಷಿತರ ಪರವಾಗಿ ಕೆಲಸ ಮಾಡ್ತೀವಿ ಅಂತ. ಈ ಮಾತಿಗೂ ತಾವು ಹೇಳ್ತಿರುವಂತಹ ಈ ಮೀಸಲಾತಿಯ ಗೊಂದಲಕ್ಕೂ ಎಲ್ಲೂ ಕನೆಕ್ಟ್ ಆಗ್ತಾ ಇಲ್ಲ. ಅಂದರೆ ಕಾಂಗ್ರೆಸ್ ಸರ್ಕಾರದವ್ರು ಈ ಬಗ್ಗೆ ಮುತುವರ್ಜಿ ವಹಿಸಿಲ್ಲ ಅಂತನಾ, ಅಥವಾ ಈಗ ನೋಡಿ 2 ಬಾರಿ ಅಧಿವೇಶನ ಆಗಿದೆ, ಅವರ ಪ್ರಣಾಳಿಕೆಯಲ್ಲೂ ಕೂಡ ಅದೇ ವಿಚಾರನ ಉಲ್ಲೇಖ ಮಾಡಿದ್ರು, ಮೀಸಲಾತಿ ಬಗ್ಗೆ ನಾವು ಚರ್ಚೆಗೆ ತರ್ತೀವಿ ಅಂತ ಹೇಳಿ. ಸೊ ಈ 2 ಅಧಿವೇಶನದಲ್ಲಿ ಇದ್ರ ಬಗ್ಗೆ ಏನಾದ್ರು ಚರ್ಚೆಗೆ ಬಂತಾ ಈ ವಿಚಾರ?
ಅದಕ್ಕಿಂತ ಮುಂಚೆ ಅವರು ತಾವು ಕೇಳ್ದಂಗೆ ಚರ್ಚೆಗೆ ತಂದ್ರ ಅನ್ನೋದು ಈಗ ಪ್ರಸ್ತುತ ಮಾತಾಡ್ತಿರೋಂಥ ವಿಚಾರ. ಅದು ಹಿಂದೆ ಕೂಡ ಅವರ ಅಧಿಕಾರದಲ್ಲಿ ಇದ್ದಾಗಲೂ ಸಹ ಯಾವುದೇ ಕಾರಣಕ್ಕೂ ಅದನ್ನು ಚರ್ಚೆಗೆ ತಂದಿಲ್ಲ. ಆದರೆ ಕಾಂಗ್ರೆಸ್ಸಲ್ಲಿರುವಂಥ ಮಾದಿಗ ಸಮಾಜದ ನಾಯಕರುಗಳು ಇದ್ದರು, ಪಾಪ ಅವರೂ ಪ್ರಯತ್ನ ಪಟ್ಟರು. ಆದರೆ ಅವರು ಪ್ರಯತ್ನ ಪಟ್ಟರು, ಅವ್ರ ಸಂಖ್ಯೆ ಕಡಿಮೆ, ಅದರ ವಿರುದ್ಧ ದನಿ ಎತ್ತೋರ ಸಂಖ್ಯೆ ಕಡಿಮೆ. ಸಮಾಜ ಕಲ್ಯಾಣ ಸಚಿವರಾದಂಥ ನಮ್ಮ ಎಚ್ ಆಂಜನೇಯ ಅವರು ಪಾಪ ತುಂಬ ಕಷ್ಟಪಟ್ಟರು ಅದ್ರ ಬಗ್ಗೆ. ಆದರೆ ಅವ್ರ ಮಾತಿಗೆ ಅಲ್ಲಿ ಮನ್ನಣೆ ದೊರಕಿಲ್ಲ. ಆಗೇನು ಮಾಡಿದ್ರು, ಅದನ್ನು ಮಾಡೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಶುರು ಮಾಡಿದ್ರು. ನಮ್ಮ ಹುಬ್ಬಳ್ಳಿ ಸಮಾವೇಶದಲ್ಲಿ ಸುಮಾರು ಲಕ್ಷಾಂತರ ಜನ ಸೇರಿದರು. ಒಂದು 11 ಜನ ಪ್ರಾಣ ಕೂಡ ಕಳ್ಕೊಂಡ್ರು ಆ ಹೋರಾಟಕ್ಕೆ ಹೋದಂಥ ಸಮಯದಲ್ಲಿ, ಆಕ್ಸಿಡೆಂಟ್ ಆಗಿ ಆ ನಮ್ಮ ಸಮಾಜದವರು. ಆ ಸಮಯದಲ್ಲೂ ಕೂಡ ಕರುಣೆ ಬಂದಿಲ್ಲ ಸಿದ್ದರಾಮಯ್ಯವರು. ಸಮಾವೇಶಕ್ಕೆ ಬರ್ತಾರೆ, ಯಾವುದೇ ಕಾರಣಕ್ಕೂ ಆ ಒಳ ಮೀಸಲಾತಿ ಬಗ್ಗೆ ಮಾತಾಡೋದೇ ಇಲ್ಲ ಅವರು. ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಅವ್ರು ಹೇಳೋದೊಂದೇ, ಅದನ್ನು ಮಾಡ್ತೀವಿ ಅಂತ. ಆದಮೇಲೆ ಅವ್ರನ್ನ ಯಾರು ಭೇಟಿ ಮಾಡ್ತಾರೋ, ಮಾದಿಗ ಸಮಾಜ ಬಿಟ್ಟು ಬೇರೆ ಯಾರು ಭೇಟಿ ಮಾಡಿದಾಗ ಅವ್ರು ಕೇಳ್ತಾರೆ ಏನಂತ, ಯಾವುದೇ ಕಾರಣಕ್ಕೂ ಈ ಸದಾಶಿವ ಆಯೋಗನ ಜಾರಿ ಮಾಡಬೇಡಿ ನೀವು, ನಮಗೆಲ್ಲರಿಗೂ ಸಮಸ್ಯೆ ಆಗುತ್ತೆ ಅಂತ ಕೇಳ್ಕೊತಾರೆ. ಸ್ವಲ್ಪ ಇಲ್ಲಿ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅನ್ನೋ ಎರಡು ಪಂಗಡ ಇರ್ತವೆ. ಈಗ ಬೋವಿ, ಕೊರಚ, ಕೊರ್ಮ, ಲಂಬಾಣಿ.
ಅಂದರೆ ದಲಿತರಲ್ಲೇ 2 ಭಾಗ.
ಹೌದು ಹೌದು, ದಲಿತರಲ್ಲೇ ಟಚಬಲ್ಸ್, ಅನ್ಟಚಬಲ್ಸ್ ಅಂತ ಇರ್ತಾರೆ. ಟಚಬಲ್ ಒಂದು ಗ್ರೂಪ್ ಇದೆ, ಅನ್ಟಚಬಲ್ ಒಂದು ಗ್ರೂಪ್ ಇದೆ. ಇಲ್ಲಿ ಟಚಬಲ್ ಎಲ್ಲರ ಜೊತೆನೂ ಇರ್ತಾರೆ. ಅದಕ್ಕೋಸ್ಕರ ರಾಜಕೀಯದಲ್ಲೂ ಮತ್ತು ಅಧಿಕಾರದಲ್ಲೂ ಮತ್ತು ಈಗ ಶಿಕ್ಷಣದಲ್ಲೂ ಅವ್ರು ಇರುವಂಥ 3% ಇದ್ದರೆ 11% ರಿಸರ್ವೇಷನ್ ಅವ್ರಿಗೆ ಸಿಗುತ್ತೆ ಇರೋ 15%ಅಲ್ಲಿ.
ಓಕೆ ಸರ್, ಈಗ ನೀವು ಹೇಳ್ತಿರೋದು ತುಂಬ ಸ್ಪೆಷಲ್ ಆಗಿದೆ, ದಲಿತರಲ್ಲೇ 2 ವಿಭಾಗ ಇದೆ ಅಂತ. ಅಂದರೆ ಈಗ ಸ್ಪೆಷಲಿ ಇವಾಗ ಮಾದಿಗ ಕಮ್ಯುನಿಟಿ ಅಂತ ಬಂದರೆ ನಿಮ್ಮ ಜನಸಂಖ್ಯೆ ಕಡಿಮೆನಾ ಅಥವಾ ಹೇಗೆ ಅಂತ?
karnataka ದಲ್ಲಿ ಅತಿ ಜನಸಂಖ್ಯೆ ಇರುವಂಥದ್ದೇ ಮಾದಿಗ ಸಮಾಜ ಪರಿಶಿಷ್ಟ ಜಾತಿನಲ್ಲಿ. ಆದರೆ ಅವರು 11% ಇದ್ದರೂ ಸಹ ಅವರು ಸಿಗುವಂಥ ರಿಸರ್ವೇಷನ್ 1%. 3% ಇರೋ ಜನಕ್ಕೆ 11% ರಿಸರ್ವೇಷನ್ ಸಿಗುತ್ತೆ. ಇದಕ್ಕಾಗಿ ನಮ್ಮದು 30 ವರ್ಷದ ನಿರಂತರ ಹೋರಾಟ. ಒಳ ಮೀಸಲಾತಿ ಕೊಡಿ, ವರ್ಗೀಕರಣ ಮಾಡಿ, ಜಾತಿ ಜನಸಂಖ್ಯೆವಾರು ವರ್ಗೀಕರಿಸಿ ನಮ್ಮ ಮೀಸಲಾತಿನ ಕೊಡಿ ಅಂತ ಕೇಳ್ಕೊಂಡು ಬರ್ತಾ ಇದ್ದೀವಿ. ಈ ಸಮಯಗಳಲ್ಲಿ ತಮಗೆ ಗಮನಿಸಿದಂಗೆ ತಾವು ಕೇಳಿದ್ರಿ ಈಗ ಆಲ್ರೆಡಿ ಆಗಿದೆಯಾ ಅಂತ.
ಯಾವುದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಸಹ ಆ ಮಾತಿಗೆ ಮನ್ನಣೆನೇ ದೊರಕಿಲ್ಲ.
ಆದರೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ಮೀಸಲಾತಿ ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ 15ರಿಂದ 17% ಹೆಚ್ಚು ಮಾಡಿದಾಗ ಎಲ್ಲಾದರೂ ಸರ್ಕಾರದವ್ರಿಗೆ ಧೋರಣೆ ಇದೆಯಾ, ಬೇರೆಯವ್ರದನ್ನ ಕಿತ್ತು ಇವ್ರಿಗೆ ಕೊಡಬೇಕು ಅನ್ನೋದೇನಾದರೂ ಧೋರಣೆ ಇದೆಯಾ? ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಸ್ಪಷ್ಟಪಡಿಸಿದ್ದಾರೆ, ಇದು ಬೇರೆ ಸಮುದಾಯದಿಂದ ಏನು ನಾವು ಮೀಸಲಾತಿನ ತಗೋತಾ ಇಲ್ಲ, ಇಲ್ಲಿರೋ 15% 18% ಹೆಚ್ಚು ಮಾಡ್ತಾ ಇದ್ದೀವಿ ಅಂತ. ಸೊ ಎಲ್ಲಾದರೂ ಬೇರೆ ಸಮುದಾಯದವರಿಗೆ ಕಡಿಮೆ ಆಗುತ್ತೆ ಅಂತಲೋ, ಯಾವ ಧೋರಣೆಗೆ ನಿರ್ಲಕ್ಷಿತ ಆಗ್ತಾ ಇದೆ ಅಂತ ತಮ್ಗೆ ಅನಿಸ್ತಾ ಇದೆ ಸರ್?
ಅದರಲ್ಲಿ ಯಾವುದೇ ಸಮಾಜಕ್ಕೂ ತೊಂದರೆ ಏನಾಗಲ್ಲ. ಕೇಳ್ತಿರೋದು ಉದ್ದೇಶ ಏನು, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಅಂತ ಸರ್ಕಾರದಲ್ಲಿರ್ತದೆ. ಯಾವುದೇ ಸರ್ಕಾರ ಬಂದರೂ ಅದಿರುತ್ತೆ, ಅದನ್ನು ಎಲ್ಲ ಸಮಾಜದ ಕೂಗಿದ್ದೇ ಇರುತ್ತೆ. ಬರೀ ನಾವು ಕೇಳ್ದಂಗೆ ಬರೀ ದಲಿತರಲ್ಲೋ ಮತ್ತು ಬೇರೆ ಜಾತಿಗಳಲ್ಲೂ ಕೂಡ ಮೀಸಲಾತಿ ಪಡೆಯೋದು ಬರೀ ದಲಿತರೇ ಅಲ್ಲ, ಪರಿಶಿಷ್ಟ ಜಾತಿಯವರೆಲ್ಲ ಮೀಸಲಾತಿ ಪಡೆಯೋದು. 50% ಮೀಸಲಾತಿ ಇದೆ ಎಲ್ಲ ಜಾತಿಯವ್ರಿಗೂ ಕೂಡ. ಅದರಲ್ಲಿ ಏನಂದರೆ ಮೀಸಲಾತಿ ಅನ್ನೋ ಪದ ಬಂದಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತಾರೆ. ಆದರೆ ಎಲ್ಲರಿಗೂ 50% ಮೀಸಲಾತಿ ಇದೆಯಲ್ವ. ಆದರೆ ಜನಸಂಖ್ಯೆ ಅನುಗುಣವಾಗಿ ಆಯಾ ಸರ್ಕಾರಗಳು ಬಂದಂಥ ಸಮಯದಲ್ಲಿ ತೀರ್ಮಾನಗಳು ತಗೋತವೆ. ಅದನ್ನು ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ತೀರ್ಮಾನ ತಗೊಂಡಿದೆ. ಆ ತಗೊಂಡಂಥ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಸ್ಪಷ್ಟೀಕರಣಗಳು ಮಾಡ್ತಾರೆ. ನೀವು ಹೆಂಗೆ ಮಾಡಿದ್ರಿ, ನೀವು 50% ಮೀರಬಾರ್ದಲ್ಲ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರವಾಗಿ ಅಂತೆಲ್ಲ ಚರ್ಚೆಗಳು ನಡೀತವೆ, ಹಲವಾರು ಚರ್ಚೆಗಳು. ಆದರೆ ಆಯಾ ರಾಜ್ಯ ಸರ್ಕಾರಗಳೇ ಅವರೇ ತೀರ್ಮಾನ ತಗೊಳ್ಳೋಂಥ ಚಾನ್ಸಸ್ ಇದ್ದಾವೆ. ಅವರು
ಈ ಪ್ರಶ್ನೆಗೆ ಬಹಳ ಸಾರಿ ಉತ್ತರ ಕೊಡೋದು ಅಂತ ಹೇಳಿದ್ರೆ ಅದು ರಾಜ್ಯ ಸರ್ಕಾರದ ಕೈಯಲ್ಲಿಲ್ಲ, ಕೇಂದ್ರದಿಂದಲೇ ಆಗಬೇಕು ಅಂತ. ನಮ್ಮಲ್ಲಿ ಜಾಸ್ತಿ ಇದೆ ಅಲ್ವಾ ಸರ್, ಯಾವಾಗಲೂ ಕೇಂದ್ರದಲ್ಲಿ ಬೇರೆ ಸರ್ಕಾರ, ರಾಜ್ಯದಲ್ಲಿ ಬೇರೆ ಸರ್ಕಾರ ಇದ್ದಾಗ ಇಲ್ಲ ಇದು ನಮ್ಮ ಕೈಯಲ್ಲಿಲ್ಲ, ಕೇಂದ್ರದವರು ಮಾಡಬೇಕು ಅಂತ ಹೇಳ್ತಾರಲ್ಲ, ಆ ರೀತಿಯ ಮಾತುಗಳೇನಾದ್ರೂ ಬಂದಿದ್ಯಾ?
ವರ್ಗೀಕರಣ ಅನ್ನೋ ಸಮಯದಲ್ಲಿ ನಮ್ಮಲ್ಲಿ ಚರ್ಚೆ ಮಾಡ್ತಿದ್ರು. ಆರ್ಟಿಕಲ್ 341 ಬಗ್ಗೆ ಚರ್ಚೆ ಮಾಡೋದು ಸಂವಿಧಾನಕ್ಕೆ ತಿದ್ದುಪಡಿ ತರಬೇಕು ಅಂತ ಮಾಡಿದ್ರು. ಆದರೆ ನಾವು ಕೇಳ್ತಿರೋದು ಆರ್ಟಿಕಲ್ 341 ಏನು ಹೇಳ್ತಾರೆ ಅಂದರೆ ಸಂವಿಧಾನ ಪ್ರಕಾರವಾಗಿ ಅದಕ್ಕಿರೋದು ಒಂದು ಜಾತಿಯನ್ನು ತೆಗೆಯೋದು, ಒಂದು ಜಾತಿಯನ್ನು ಸೇರಿಸೋದು ಇಲ್ಲ ನಮ್ಮ ರಾಜ್ಯದಲ್ಲಿ. ಇಲ್ಲಿ ನಡೀತಿರೋಂಥದ್ದೇನು, ಇರೋ ಕೊಟ್ಟಿರೋ ಮೀಸಲಾತಿನಲ್ಲಿ ವರ್ಗೀಕರಣ ಮಾಡೋದಷ್ಟೇ. ಯಾವುದೋ ಜಾತಿನ ಬಿಡೋದು, ಯಾವುದೋ ಜಾತಿನ ಸೇರಿಸಿ ಅಂತ ನಾವು ಯಾರೂ ಕೇಳ್ತಾ ಇಲ್ಲ. ಇಲ್ಲಿ ಒಳ ಮೀಸಲಾತಿ ಹೋರಾಟ ನಡೀತಿರೋದು ಜನಸಂಖ್ಯೆಗೆ ಅನುಗುಣವಾಗಿ, ಪರಿಶಿಷ್ಟ ಜಾತಿಯಲ್ಲಿರುವಂಥ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತ ಕೇಳ್ತಿದ್ವಿ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಓಕೆ.
ಈಗ ನಮ್ಮಲ್ಲಿ ನಡೀತಿರೋ ಇದೇ ರೀತಿಯಾಗಿ ನಡೆದಂಥ ಸಮಯದಲ್ಲಿ ತಾವು ಆಂಧ್ರ ಪ್ರದೇಶದ ಸರ್ಕಾರ, ಚಂದ್ರಬಾಬು ನಾಯ್ಡು ಸರ್ಕಾರ ಅದನ್ನು ಜಾರಿ ಮಾಡಿ ಕ್ರಮ ತಗೊಳ್ಳುತ್ತೆ ಆ ಸಮಯದಲ್ಲಿ. ಆ ಸಮಯದಲ್ಲಿ ತಗೊಂಡಂಥ ಸಮಯದಲ್ಲಿ ಅವರು ಬೇರೆ ಅಂದರೆ ಬೇರೆ ಸಮುದಾಯ ಅಂತದಕ್ಕಿಂತ ಪರಿಶಿಷ್ಟ ಜಾತಿನಲ್ಲಿ ಇರುವಂಥ ಸಮುದಾಯದವರೇ, ಅವರೇ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತಾರೆ. ಆಗಿನ ನಮ್ಮ ಸಂತೋಷ್ ಹೆಗಡೆ ಅವರಿದ್ರಲ್ಲ ನ್ಯಾಯಮೂರ್ತಿಗಳು, ಆವಾಗೊಂದು ತೀರ್ಮಾನ, ಅವರೊಂದು ಜಡ್ಜ್ಮೆಂಟನ್ನು ಕೊಡ್ತಾರೆ ಅವರು.
ಅದರಲ್ಲಿ 5 ಬೆಂಚಿನ 5 ಬೆಂಚ್ 5 ನ್ಯಾಯಾಧೀಶರ ಇದು ಅದು ಅವರು ಒಂದು ತೀರ್ಮಾನವನ್ನು ಕೊಡ್ತಾರೆ. ಅದರಲ್ಲಿ ಏನಂದರೆ, ವರ್ಗೀಕರಣ ನೀವೇನು ಮಾಡಿದ್ದೀರಿ ಅದು ರಾಜ್ಯಗಳಿಗೆ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ ಅಂತ ಹೇಳಲ್ಲ, ರಾಜ್ಯಗಳಿಗೆ ಅಧಿಕಾರ ಇಲ್ಲ ಅಂತ ಮಾತ್ರನೇ ಹೇಳೋದು ಅವರು. ಅದಾದ ಮೇಲೆ ಅದಕ್ಕೆ ಅಪ್ಪೀಲ್ ಹೋದ್ಮೇಲೆ ಅರುಣ್ ಮಿಶ್ರಾ ಅವರ 5 ಬೆಂಚಿನ ಸರ್ಕಾರ, 5 ಬೆಂಚಿನ ನ್ಯಾಯಾಧೀಶರ ತಂಡ ರಚನೆ ಆಗುತ್ತೆ. ಅವ್ರ ಮುಂದೆನೂ ಪ್ರಕರಣ ದಾಖಲಾಗುತ್ತೆ, ಕೇಸ್ ನಡೀತದೆ ಅಲ್ಲಿ. ಆ ಕೇಸ್ ನಡೆಯುವಂಥ ಸಮಯದಲ್ಲಿ ಅವರೊಂದು ಜಡ್ಜ್ಮೆಂಟ್ನ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ತಾವು ಜಡ್ಜ್ಮೆಂಟ್ ಕೊಟ್ಟಂಥ ಸಮಯದಲ್ಲಿ ಆರ್ಟಿಕಲ್ 341 ಅನ್ನೋದನ್ನು ಒಂದು ಜಾತಿ ತೆಗೆಯೋದು, ಒಂದು ಜಾತಿ ಸೇರಿಸೋದು ಅಂತ ಮಾತ್ರ ಇದೆ. ಆಯಾ ರಾಜ್ಯಗಳು ಮೀಸಲಾತಿನ ಇರೋ ಮೀಸಲಾತಿನ ಇಟ್ಕೊಂಡು ವರ್ಗೀಕರಣ ಮಾಡೋದ್ರಲ್ಲಿ ಏನು ಸಂಬಂಧ ಇಲ್ಲ ಅಂದ್ಬಿಡ್ತಾರೆ ಅದರಲ್ಲಿ. ಅದಾದ ನಂತರ ಮತ್ತೆ ಒಳ ಮೀಸಲಾತಿ ಚರ್ಚೆ ಜೋರಾಗಿ ಈಗ ನಡೀತಾ ಇದೆ. ಆದರೆ ಆ ಎರಡೂ ತಂಡ 5 ಸದಸ್ಯರ ತಂಡ, ಅದನ್ನು ಕಾನೂನು ಮಾಡಲಿಕ್ಕಾಗಲ್ಲ.
ಓಕೆ, ಈಗ ತಾವು ಹೇಳ್ದಾಗೆ ಆಂಧ್ರ ಪ್ರದೇಶದಲ್ಲಿ ಮೊನ್ನೆ ವಿಶ್ವ ಮಾದಿಗ ಸಮಾವೇಶ ಆಯಿತು, ಬಹಳ ದೊಡ್ಡ ಸಮಾವೇಶ, ಪ್ರಧಾನಮಂತ್ರಿಗಳೇ ಬಂದಿದ್ದರು. ಅಲ್ಲಿ ಅಂಥ ಕೇಂದ್ರದ ಮನ್ನಣೆ ಸಿಗ್ತಿರ್ಬೇಕಾದ್ರೆ ಒಂದು ಕಂಪ್ಯಾರಿಸನ್ ಮಾಡಿದ್ರೆ ನಮ್ಮಲ್ಲಿ ಜಿಲ್ಲೆಗಳಲ್ಲಿ ತಾವು ಮಾದಿಗ ಮುನ್ನಡೆ ಸಮಾವೇಶ ಮಾಡ್ತಿದ್ದೀರಿ. ಸೊ ಅಲ್ಲಿ ಪ್ರಧಾನಮಂತ್ರಿಯವರ ಆಶ್ವಾಸನೆ ಏನಾಗಿತ್ತು? ಎಲ್ಲಾದರೂ ಲೋಕಸಭೆ ಚುನಾವಣೆಯಲ್ಲಿ ಏನಾದರೂ ಮತ್ತೆ BJP ಬಂದರೆ ಒಳ ಮೀಸಲಾತಿಗೆ ಮತ್ತಷ್ಟು ಒತ್ತನ್ನು ನೀಡಿ ನಿಮ್ಮ ಬೇಡಿಕೆಗಳನ್ನು ಅಥವಾ ಪೂರೈಸ್ತೀವಿ ಅಂತ ಏನಾದರೂ ಹೇಳಿದ್ದಿದೆಯಾ?
ನೋಡಿ ಮೇಡಮ್, ನಿರಂತರವಾಗಿ karnataka ದಲ್ಲಿ ನಾನು ಮೊದಲೇ ಹೇಳಿದ್ದೀನಿ, 30 ವರ್ಷ 40 ವರ್ಷ ಹೋರಾಟ ನಡ್ಕೊಂಬರ್ತಾ ಇದೆ. ಅದಕ್ಕೆ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಇದ್ದಂಥ ಸಮಯದಲ್ಲಿ BJPಯವರಿಗೆ ಸಮಾನತೆಯಲ್ಲಿ ತುಂಬ ದೃಷ್ಟಿ ಇರುತ್ತೆ, ಸಮಾನತೆ ಕೊಡೋದ್ರಲ್ಲಿ. ಅದರಲ್ಲಿ ಅಂತ್ಯೋದಯ ಪರಿಕಲ್ಪನೆ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಅಂತ್ಯೋದಯ ಕಟ್ಟ ಕಡೆಯ ಮನುಷ್ಯನವರೆಗೂ ಸರ್ಕಾರದ ಸವಲತ್ತು ಏನು ದೊರಿಬೇಕು ಅದು ದೊರಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನು ಅವ್ರೇನು ಮಾಡ್ತಾರೆ ಅಂದರೆ, ಆವಾಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿನೂ ಬಂದಿರುತ್ತೆ. ಆ ಬಂದಂಥ ಸಮಯದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಮೀಸಲಾತಿ ಕೊಡಬೇಕಾಗುತ್ತೆ ಅದರಲ್ಲಿ. ಯಾಕಂದರೆ ವರದಿ ತಗೊಂಡು ಸುಮ್ಮನೆ ಇಡೋದಲ್ಲ. ನೋಡಿ, ನಮ್ಮಲ್ಲಿ ಸದಾಶಿವ ಆಯೋಗ ವರದಿ ಪಡೆದಿದ್ದು ಕೂಡ BJP ಸರ್ಕಾರನೇ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ ಅವರು ವರದಿ ಪಡ್ಕೊಂಡಿದ್ದು BJP ಸರ್ಕಾರನೇ. ಎರಡೂ ವರದಿ ಪಡ್ಕೊಂಡು ಸುಮ್ಮನೆ ಏನಿಟ್ಟಿಲ್ಲ ಅವರು. ಅದನ್ನು ಪರಾಮರ್ಶೆ ಮಾಡಿ ಯಾವ್ರಿಗೆ ಎಷ್ಟು ಮೀಸಲಾತಿ ಸಿಗಬೇಕು ಅನ್ನೋದಕ್ಕೋಸ್ಕರ ನೇರವಾಗಿ ಅದನ್ನು ತೀರ್ಮಾನ ತಗೊಳ್ದೇನೆ ಕ್ಯಾಬಿನೆಟಲ್ಲಿ ಒಂದು ಅಪ್ರೂವಲ್ ಮಾಡಿ ಉಪಸಮಿತಿಯನ್ನು ರಚನೆ ಮಾಡಿ, 5 ಜನರ ಉಪಸಮಿತಿಯನ್ನು ರಚನೆ ಮಾಡಿ, ಅದರಲ್ಲಿ ನಮ್ಮ ಗೋವಿಂದ ಕಾರಜೋಳ ಅವರು ಮತ್ತು ನಮ್ಮ ಸುಧಾಕರ್ ಅವರು, ನಮ್ಮ ಸಮಾಜ ಕಲ್ಯಾಣ ಸಚಿವರಾಗಿದ್ದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಮತ್ತು ಮಾಧುಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಒಂದು ತಂಡ ರಚನೆ ಆಗುತ್ತೆ. ಅದರಿಂದ ವರದಿ ಪಡ್ಕೊಂಡು ಕರೆಕ್ಟ್ ಅದನ್ನು ಯಾರ್ಯಾರಿಗೆ ಏನೇನು ಸೇರಬೇಕು ಅಂತಿದೆಯೋ ಅದನ್ನು ಕರೆಕ್ಟಾಗಿ ಅವ್ರು ವಿಂಗಡಣೆ ಮಾಡಿ, ನಮ್ಮ ಮೊದಲಿಂದ ಕೂಗು ಇದ್ದಿದ್ದಷ್ಟೇ, ನೀವು ಕೇಂದ್ರ ಸರ್ಕಾರದಲ್ಲಿ ಏನು ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆಯವರು ತಗೊಂಡ್ರಂಥ ತೀರ್ಮಾನ ಏನಿದೆಯೋ ಅದರಂತೆ ನೀವು ಯಾರು ಇಲ್ಲಿ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕಾಗಲ್ಲ, ಇಲ್ಲ ಅದನ್ನ ಜಾರಿ ಮಾಡಲಿಕ್ಕಾಗಲ್ಲ, ನಮ್ಮ ಹೋರಾಟ ಇರೋದು ನೀವು ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬಿಡಿ ಅನ್ನೋದು ಹೋರಾಟ ನಮ್ದು ಇದ್ದಿದ್ದು ಮೊದಲಿದ್ದಿದ್ದು. ಅದರಂತೆ ಅದಕ್ಕೆ ಸಮಾಜದ ಕಳಕಳಿ ಇಟ್ಟು ಎಲ್ಲ ಪರಿಶಿಷ್ಟ ಜಾತಿಯ ಸಮಾಜದವರು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಬೇಕಂದ್ರೆ ಇದು ನಾವು ಮಾಡಲೇಬೇಕು ಅಂತೇಳಿ ತುಂಬ ಪರಿಶಿಷ್ಟ ಜಾತಿ ಬಗ್ಗೆ ಕಾಳಜಿ ಇರುವಂಥ ಇಬ್ಬರು ಮುಖ್ಯಮಂತ್ರಿಗಳು, ಒಂದು ನಮ್ಮ ಯಡಿಯೂರಪ್ಪಾಜಿಯವರು ಮತ್ತು ಬಸವರಾಜ ಬೊಮ್ಮಾಯಿಯವರು, ಈ ತೀರ್ಮಾನನ ತಗೊಂಡು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾರೆ.
ಓಕೆ ಸರ್, ತಾವು ಮಾತನಾಡೋದ್ರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ನಿಮ್ಮ ಹೋರಾಟಕ್ಕೆ ಸ್ವಲ್ಪ ಪುಷ್ಟಿ ನೀಡಿರೋದು ಬಿಜೆಪಿ ಸರ್ಕಾರವೇ. ಅದರಲ್ಲಿ ಜನಪರ ಮುಖ್ಯಮಂತ್ರಿಗಳು ತಾವೇನು ಹೇಳಿದ್ರಿ, ಯಡಿಯೂರಪ್ಪನವರು ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರು ಅಂತ. ಯಾವಾಗ ಈ ಮಾದಿಗ ಮುನ್ನಡೆ ಸಮಾವೇಶ ಆರಂಭ ಆಯಿತು, ಮತ್ತೆ ಒಳ ಮೀಸಲಾತಿ ಹೋರಾಟ ಭುಗಿಲೆದ್ದಾಗ ಕಾಂಗ್ರೆಸ್ ಒಂದು ಮಾತನ್ನು ಹೇಳ್ತಾರೆ, ಇವರು RSSನ ಬಿ ಟೀಮ್ ಅಂತ. ಸೊ ಈ ಮಾತನ್ನ ತಾವು ಯಾವ ರೀತಿ ಪ್ರತಿಕ್ರಿಯಿಸ್ತೀರಿ ಈ ಮಾತಿಗೆ ಅಂತ?
ಈಗ ನಾನೀಗ ಹೇಳಿದ್ನಲ್ಲ ಮೊದಲೇ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲ ಸಮುದಾಯಗಳು ಚೆನ್ನಾಗಿರಬೇಕು ಅಂತ ಬಯಸೋದು ಯಾರಿಗಿದೆ ಅಂದರೆ ಅದು ನಮ್ಮ ಸಂಘ ಪರಿವಾರದವ್ರಿಗಿದೆ. ಯಾಕೆಂದರೆ ಸಮಾಜದ ಕಟ್ಟ ಕಡೆಯ ಮನುಷ್ಯನವರೆಗೂ ಸರ್ಕಾರಿ ಸವಲತ್ತು ಸಿಗಬೇಕು ಅನ್ನೋದರಲ್ಲಿ ರಾಷ್ಟ್ರೀಯ ನಮ್ಮ RSSನ ಏನಿದೆ ಆ ತಂಡಕ್ಕಿದೆ. ಯಾಕಂದರೆ ಸರ್ಕಾರದಲ್ಲೂ ಕೂಡ ಆ ರೀತಿಯಾದಂಥ ಜನಸಂಖ್ಯೆ ಯಾರ್ಯಾರು ಎಲ್ಲಿದ್ದಾರೆ ಅನ್ನೋ ಮಾಹಿತಿ ಸರ್ಕಾರದಲ್ಲಿ ಇದೆಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಅದು ನನ್ನ ಅಭಿಪ್ರಾಯ. ಆದರೆ ನಮ್ಮ ಸಂಘ ಪರಿವಾರದವ್ರಿಗಿದೆ. ಎಲ್ಲಿ ಸಮಸ್ಯೆ ಆಗ್ತಾಯಿದೆ, ಮೀಸಲಾತಿ ಸಿಗಬೇಕಾದವ್ರಿಗೆ ನೇರವಾಗಿ ಸಿಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನಿರಂತರವಾಗಿ ಚರ್ಚೆ ಮಾಡುವಂಥ ಸಂಘಟನೆ ಇದೆ. ಅವರು ಇದನ್ನು ಮೊದಲಿಂದಲೂ ಚರ್ಚೆಗೊಳಪಡಿಸಿ ಎಲ್ಲ ಸಮುದಾಯದವರ ಒಟ್ಟಿಗೆ ಸೇರಿಸಿ ಯಾಕೆ ಈ ಥರ ಆಗ್ತಾಯಿದೆ ಒಳ ಮೀಸಲಾತಿ ಅಂತ ತಗೊಂಡು ಅದನ್ನು ಸರ್ಕಾರದ ಮನದಟ್ಟಣೆ ಮಾಡಿ, ಬಸವರಾಜ ಬೊಮ್ಮಾಯಿ ಅವ್ರಿಗೂ ಸರ್ಕಾರಕ್ಕೆ ಮನದಟ್ಟು ಮಾಡಿ ಅದನ್ನು ಹೇಳಿದ್ದಾರೆ. ಈಗ ಯಾರು ನಮಗೆ ನಮ್ಮ ಸಮುದಾಯಕ್ಕೆ ಯಾರು ಸಹಾಯ ಮಾಡ್ತಾರೋ ಅವ್ರು ನಾವು ಹೇಳೋದ್ರಲ್ಲಿ ತಪ್ಪೇನಿಲ್ವಲ್ಲ, ಯಾಕೆ ಹೇಳಬಾರ್ದು ನಾವು? ನೀವು ಮಾಡಿಲ್ಲದೆ ಇರೋರಿಗೆ ನಾವು ಮಾಡಿಲ್ಲ ಅಂತಲೇ ಹೇಳ್ತಾ ಇದ್ದೀವಿ, ಮಾಡಿರೋರ್ಗೆ ಮಾಡಿದ್ದೀವಿ, ಮಾಡಿದ್ದಾರೆ ಅವರು ಅಂತ ಹೇಳ್ತಿದ್ದೀವಿ. ಈಗ ನಮಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರಿಗೆ ಮೀಸಲಾತಿ ಕೊಟ್ಟವ್ರು ಯಾರು? ನಿಮ್ಮ ಮುಂದೆನೇ ಇತ್ತು ಇಷ್ಟು ವರ್ಷಗಳ ಕಾಲ ಜನಸಂಖ್ಯೆ ಅನುಗುಣವಾಗಿ ನೀವು ಮೀಸಲಾತಿ ಕೊಡುತ್ತೆ, ನೀವು ಯಾಕೆ ಕೊಟ್ಟಿಲ್ಲ ಮೀಸಲಾತಿನ? ನಿಮ್ಮ ಪ್ರಣಾಳಿಕೆಯಲ್ಲಿ ಯಾವಾಗಲೂ ಹಾಕ್ಕೊಂಬರ್ತಿದ್ರಿ. ಈಗ ಸದಾಶಿವ ಆಯೋಗ ಬಗ್ಗೆನೇ ಚರ್ಚೆ ಮಾಡೋಣ. ನಿಮ್ಮ ಪ್ರಣಾಳಿಕೆಯಲ್ಲಿ ಯಾವಾಗಲೂ ನೀವು ಹೇಳ್ತಾ ಬಂದ್ರಿ, ನಾವು ಬಂದಿದ್ದ ಮೊದಲನೇ ಅಧಿವೇಶನದಲ್ಲೇ ಚರ್ಚೆ ಮಾಡ್ತೀವಿ, ಅದನ್ನು ಚರ್ಚೆ ಮಾಡಿ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ನೀವೆಲ್ಲ ಮಾಡಿದ್ರಿ, ಎರಡು ಅಧಿವೇಶನ ಈಗಾಗಲೇ ಮುಗೀತು, ಎಲ್ಲ ಮಾಡಿದ್ರಿ. ಆದರೆ ಹಿಂದಿನ ಸರ್ಕಾರ ಮಾಡಿರೋದನ್ನು ನೀವು ಮರೆ ಮಾಚ್ತೀರಷ್ಟೇ.
ಮರೆಮಾಚಿ ನೀವು ಈ ಜನರನ್ನ ದಾರಿ ತಪ್ಪಿಸಿ ಚಿತ್ರದುರ್ಗದಲ್ಲಿ ತಾವು ಸಮಾವೇಶ ಮಾಡಿದಂಥ ಪರಿಶಿಷ್ಟ ಜಾತಿ ಸಮಾವೇಶ ಮಾಡಿದಾಗ ಈ ಮಾತನ್ನು ನೀವು ಹೇಳಿದವರು ಇವತ್ತವರೆಗೂ ಅದು ನಡ್ಕೊಂಡಿಲ್ಲ. ಆದರೆ ಮೊದಲೇ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಆ ತೀರ್ಮಾನನ ತಗೊಂಡು ಕೇಂದ್ರ ಸರ್ಕಾರ ಕಳಿಸಿತ್ತು. ಯಾಕೆ ನೀವು ಆ ಮಾತನ್ನು ಹೇಳಿಲ್ಲ? ಮತ್ತೆ ಯಾಕೆ ಜನರನ್ನ ಯಾಮಾರಿಸೋ ಪರಿಸ್ಥಿತಿಗೆ ತರ್ತೀರಿ? ಮಾಡಿರೋವಂಥವ್ರನ್ನ ನಾವು ಮಾಡಿದೆ ಅಂತಲೇ ಹೇಳಲೇಬೇಕಲ್ವ?
ರೈಟ್ ರೈಟ್ ಕರೆಕ್ಟ್, ನೀವು ಹೇಳಿದ ಪಾಯಿಂಟ್ ಅದೇ ಅಗ್ರಿ ಮಾಡ್ಬೋದು. ಯಾಕಂದರೆ ಇವಾಗ ತಾವೊಂದು ಹೋರಾಟ ಮಾಡ್ತಿದ್ದೀರಿ ಅಂದಾಗ ನಿಮ್ಮ ಹೋರಾಟಕ್ಕೆ ಯಾರು ಮಹತ್ವನ ನೀಡ್ತಾರೆ ಅವ್ರ ಹೆಸರು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ. ಹಾಗಂತ ಅದನ್ನ ಬಿ ಟೀಮ್ ಎ ಟೀಮ್ ಅಂತ ವಿಭಜನೆ ಮಾಡೋದು ಅಷ್ಟು ಸರಿಯಾದ.
ಅವರು ಈಗ ಅವರ ರಾಜಕೀಯ ಲಾಭಕ್ಕೆ, ಯಾಕಂದರೆ ಜನರಿಗೆ ನಾವು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. 30 ವರ್ಷಗಳ ನಿರಂತರ ಹೋರಾಟದಲ್ಲಿ ಏನೇನಾಯಿತು, ಯಾಕೆ ಯಾರ್ಯಾರು ಬಂದಾಗ ಏನೇನು ನಡೀತು ಅನ್ನೋದನ್ನು ಸಾಮಾನ್ಯ ಜನಕ್ಕೆ ಗೊತ್ತಿರಲಿಲ್ಲ. ಹೋರಾಟ ಮಾಡೋಂಥ 4-5 ಜನ ಲೀಡರ್ಗಳು, ಒಂದು 16 ಜನ ಲೀಡರ್ಗೆ ಅದು ಆ ಪರಿಚಯ ಆಗ್ತಿತ್ತು, ಸರ್ಕಾರದ ಒಳಗಡೆ ಏನು ನಡೀತಿದೆ ಅಂತ ಸಾಮಾನ್ಯ ಕಾರ್ಯಕರ್ತರು ಗೊತ್ತಾಗ್ತಿರ್ಲಿಲ್ಲ. ಸಾಮಾನ್ಯ ಕಾರ್ಯಕರ್ತರು ಗೊತ್ತಾಗಬೇಕು ಯಾರು ಏನು ಮಾಡಿದ್ದಾರೆ ಅಂತ. ಈಗಾಗಲೇ ತಾವು ಅವರು ಪರಿಶಿಷ್ಟ ಜಾತಿಯವರು ಓಟ್ ಪಡ್ಕೊಂಡು ಅಧಿಕಾರಕ್ಕೆ ಬಂದಂಥವ್ರು, ನೀವು ಚರ್ಚೆ ಮಾಡ್ತೀನಿ ಅಂತ ಹೇಳಿದವರು, ನೀವು ಚರ್ಚೆನೂ ಮಾಡಲಿಲ್ಲ, ಅದನ್ನು ಜಾರಿನೂ ಮಾಡಲಿಕ್ಕಾಗಲ್ಲ. ಅದನ್ನು ಚರ್ಚೆ ಮಾಡಿರೋರು ಯಾರು? ನಮ್ಮ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಚರ್ಚೆ ಮಾಡಿ ಅದನ್ನು ಜಾರಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದೆ. ಈಗ ಆಲ್ರೆಡಿ ನಾವು ಅದರಲ್ಲಿ ಅವ್ರು ಮಾಡಿರೋಂಥದ್ರಲ್ಲೇ ಈಗ ಪರಿಶಿಷ್ಟ ಜಾತಿಯವರು 17%ಅಲ್ಲಿ, ಮತ್ತು ನಾವು ಈಗ ಅದರಲ್ಲಿ ಶೈಕ್ಷಣಿಕವಾಗಿ ಮತ್ತು ಶಿಕ್ಷಣದಲ್ಲೂ ಉದ್ಯೋಗದಲ್ಲೂ ಈ ಪ್ರಮೋಷನ್ನಲ್ಲೂ ಮೀಸಲಾತಿ ಈಗ ಆಲ್ರೆಡಿ ತಗೊಂತಾ ಇದ್ದೀವಿ ನಾವು. ಮತ್ತು ಈಗ ಹೊಸ್ದಾಗಿ ನೀವು ಅವ್ರನ್ನ ಬಿ ಟೀಮು ಅವ್ರನ್ನ ಎ ಟೀಮ್ ಅನ್ನೋದು ನಿಮ್ಮ ರಾಜಕೀಯ ಲಾಭಕ್ಕಾಗಿ ಮಾಡ್ತಿದ್ದೀರ ವಿನ ಸಮಾಜದ ಏಳಿಗೆಗಾಗಿ ನೀವೇನು ಮಾಡ್ತಾ ಇಲ್ಲ ಅದರಲ್ಲಿ.
ಓಕೆ, ಪ್ರಸ್ತುತ ತಾವು ಮಾದಿಗ ಮುನ್ನಡೆ ಸಮಾವೇಶ, ತಾವು ಬೆಂಗಳೂರು, ಕೋಲಾರ, ಕುಶಾಲನಗರ ಈ ಮೂರು ಭಾಗಗಳಲ್ಲಿ ತಮ್ಮ ಇನ್ಚಾರ್ಜ್ ಇದೆ ಅಂತ ಕೇಳ್ಪಟ್ಟೆ. ಈಗ ಆಲ್ರೆಡಿ ಕೋಲಾರಲ್ಲಿ ನಡೆದಿದೆ.
ಹೌದು, ಕೋಲಾರಲ್ಲಿ ಸಭೆ ಮಾಡಿದ್ದೀವಿ.
ಹಾಂ,
ಸಮಾಜದ ಎಲ್ಲ ಸಮುದಾಯದ ಬಂಧುಗಳು, ಸಮಾಜದಿಂದ ಯಾರು ಮೀಸಲಾತಿನ ಪಡೆದಂಥ ಅಧಿಕಾರಿಗಳು, ಇವರೆಲ್ಲರೂ ಪಾಲ್ಗೊಂಡು ಆ ವಿಚಾರ ಏನು ನಾವು ಅದನ್ನು ಒಂದು PPT ಮುಖಾಂತರ ಸರ್ಕಾರದ ಆದೇಶಗಳು, ಆ ಪ್ರೊಸೀಡಿಂಗ್ಸ್ ಏನೇನಾಗಿದ್ದಾವೆ ಅನ್ನೋದು ತಿಳಿಸ್ತಿದ್ವೋ ತುಂಬ ಖುಷಿ ಪಡ್ತಿದ್ದಾರೆ. ಈ ಅಂಕಿ ಅಂಶಗಳನ್ನ ನಾವು ಮೊದಲೇ ನೋಡಬೇಕಾಗಿತ್ತು, ಯಾಕಂದರೆ ನಿಜವಾಗ ನಮ್ಮ ಸಮುದಾಯಕ್ಕೆ ಯಾರು ಸಹಾಯ ಮಾಡಿದಾರೋ ಅವ್ರಿಗೆ ನಾವ್ಯಾರೂ ಸಹಾಯ ಮಾಡಲಿಕ್ಕಾಗಿಲ್ಲ ಅಂತ ತುಂಬ ನಮ್ಮ ಸಮುದಾಯದವ್ರು ಮಾತಾಡ್ತಿದ್ದಾರೆ. ಯಾಕಂದರೆ ನಮ್ಮ ಸಮುದಾಯದಲ್ಲಿ ಕೂಡ ಬುದ್ಧಿವಂತರಿದ್ದಾರೆ, ಈಗ ಅಲ್ಲಿ ಚರ್ಚೆ ಮಾಡ್ತಿದ್ದಾರೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಬೇಸರ ಇದೆಯಾ ನಾವು ಆಯ್ಕೆ ಮಾಡೋದ್ರಲ್ಲಿ ತಪ್ಪು ಮಾಡಿದ್ದೀವಿ ಅಂತ?
ಹೌದು ಹೌದು, ಸಾಮಾನ್ಯ ಜನ ಮಾತಾಡ್ತಿದ್ದಾರೆ ಅದನ್ನು ನಾವು ಆಯ್ಕೆ ಮಾಡೋದ್ರಲ್ಲಿ ತಪ್ಪಿದೆ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ನಮ್ಮ ಸಮುದಾಯದ ಪರವಾಗಿ ಇರಲ್ಲ ಅನ್ನೋದನ್ನು ತೀರ್ಮಾನಿಸ್ಕೊಂಡ್ಬಿಟ್ಟಿದ್ದಾರೆ ಈಗಾಗಲೇ.
ಓಕೆ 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 ಸರ್, ಇಷ್ಟೆಲ್ಲ ಆಗ್ತಾ ಇದೆ. ಸೊ ತಾವು ಹೇಳ್ದಾಗೆ ಈ ನಾವು ಯಾವಾಗಲೂ ಒಂದು ಹೋರಾಟ ಅಥವಾ ಒಂದು ಆಂದೋಲನ ಚಳುವಳಿ ಏನು ಹೇಳ್ತೀವಿ, 30 ವರ್ಷಗಳ ಪರಂಪರೆ ಇದ್ರೂ ಕೂಡ ಈಗ ಲೋಕಸಭಾ ಎಲೆಕ್ಷನಲ್ಲಿ ಏನಾದರೂ ಮತ್ತೆ BJP ಬಂದರೆ ಈ ಸಮಸ್ಯೆ ಬಗೆಹರಿಬಹುದು ಅಂತ ಅನ್ಸುತ್ತಾ ತಮಗೆ ಹೇಗೆ?
ನಮಗೆ ಆಗಲೇ ಚುನಾವಣೆ ಬರುತ್ತೆ ಅನ್ನೋದಕ್ಕಿಂತ ಮುಂಚೆನೇ, ಅಂದರೆ ಮಾನ್ಯ ಜನಮೆಚ್ಚಿದ ಪ್ರಧಾನಮಂತ್ರಿಗಳು ಈಗಾಗಲೇ ತೆಲಂಗಾಣದಲ್ಲಿ ನಡೆದಂಥ ವಿಶ್ವರೂಪಂ ಸಮಾವೇಶಕ್ಕೆ ಬಂದು ಅವರು ಸ್ವತಂತ್ರ ಬಂದಾಗಲಿಂದ ಯಾವುದೇ ಪ್ರಧಾನಿ ಒಂದು ಜಾತಿ ಸಮಾವೇಶಕ್ಕೆ ಹೋಗಲಿಲ್ಲ. ಅವರ ಕಣ್ಣೀರನ್ನು ಅವ್ರು ಒರೆಸೋದು ಕೆಲಸನ ಯಾರೂ ಮಾಡಲಿಲ್ಲ. ಆದರೆ ಇವರಿಗೆ ಆ ಸಾಮಾಜಿಕ ಕಳಕಳಿ ಇದ್ದಿದ್ದರಿಂದ ಅವರ ಆ ವೇದಿಕೆಗೆ ಬಂದು ನೀವೇನು ಹೋರಾಟ ಮಾಡ್ತಿದ್ದೀರೋ ಆ ಹೋರಾಟದ ಮುಂಚೂಣಿಯಲ್ಲಿರುವಂಥ ಮಂದಕೃಷ್ಣ ಮಾದಿಗ ಅವರು ಒಬ್ಬರೇ ಅಲ್ಲ, ಈ ತಂಡದಲ್ಲಿ ನಾನೂ ಒಬ್ಬ ಸದಸ್ಯ ಅಂತ ಹೇಳಿದ್ರು. ಈ ಮಾತನ್ನು ಹೇಳಿದ್ದು ಯಾರು ಗೊತ್ತಾ? ಪ್ರಧಾನಮಂತ್ರಿಗಳಿದ್ದ ಮಾತದು. ಯಾವುದೇ ಪ್ರಧಾನಿಗೂ ಒಂದು ಜಾತಿ ಸಮಾವೇಶದಲ್ಲಿ ಆ ಧೈರ್ಯ ಬರ್ತಿರಲಿಲ್ಲ. ಅಕಸ್ಮಾತ್ ಅವ್ರಿಗೇನಾದರೂ ಓಟೇ ಬೇಕು ಅನ್ನಂಗಿದ್ರೆ ಈ ಸಮಾವೇಶಕ್ಕೆ ಬಂದು ಒಂದು ಜಾತಿ ಪರ ನಾನು ಇದ್ದೀನಿ ಅಂತ ಹೇಳೋ ಇದಿರ್ತಿರಲಿಲ್ಲ. ಆದರೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅವ್ರು ಹಿಂದುಳಿದಿದ್ದಾರೆ, ನಿಮ್ಮ ಸಮಸ್ಯೆಗೆ ನಾನು ಪರಿಹಾರ ಹುಡುಕೇ ಹುಡುಕ್ತೀನಿ ಅಂತೇಳಿ ಅವರ ತೀರ್ಮಾನ ತಗೊಂಡು ಆ ಸಮಾವೇಶಕ್ಕೆ ಬಂದಿದ್ದವರು.
ಓಕೆ ಸರ್, ಕೊನೆಯದಾಗಿ ಈ ಮೂಲಕ ಸರ್ಕಾರಕ್ಕೆ ಒಂದು ಸಂದೇಶ ರವಾನೆ ಮಾಡೋದಾದ್ರೆ, ಜೊತೆಗೆ ನಿಮ್ಮ ಸಮುದಾಯಕ್ಕೊಂದು ಕರೆ ಕೊಡೋದಾದ್ರೆ ಏನು ಹೇಳ್ತೀರಿ ಅಂತ?
ನಾವು ನೇರವಾಗಿ ಹೇಳ್ತಾ ಇದ್ದೇವೆ, ನಮ್ಮ ಸಮುದಾಯಕ್ಕೆ ಈಗ ಆಲ್ರೆಡಿ ಈಗ ಎಲ್ಲ ಜಿಲ್ಲೆಗಳಲ್ಲೂ ಪ್ರತಿನಿತ್ಯ ದಿನ ಬಿಟ್ಟು ದಿನ ಸಮಾವೇಶಗಳು ನಡೀತಾ ಇದೆ. ಯಾವ್ಯಾವ ಸರ್ಕಾರ ಏನೇನು ಮಾಡಿದೆ ಅಂತ ನಾವು ನಿರಂತರ ತೋರಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಪಾರ್ಟಿ ಅಂತ ನೋಡ್ದೇನೆ ಸಮುದಾಯದ ಏಳಿಗೆಗಾಗಿ ಯಾರು ನಮ್ಮ ಜೊತೆ ಕೆಲಸ ಮಾಡ್ತಾರೋ ಅವರಿಗೆ ನಾವು ನೇರವಾಗಿ ನಮ್ಮ ಸಹಕಾರ ಕೊಡಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ತೇನೆ. ಆದರೆ ಸರ್ಕಾರಗಳಿಗೆ ಹೇಳೋದಕ್ಕೆ ಬಯಸ್ತೇನೆ, ಯಾವುದೇ ಒಂದು ಸರ್ಕಾರ ತಗೊಂಡಂಥ ತೀರ್ಮಾನದಲ್ಲಿ ಸಮಾಜದ ಕಳಕಳಿ ಇದ್ದರೆ ದಯವಿಟ್ಟು ಅದರ ಜೊತೆ ಸಹಕರಿಸಿ ಆ ಸಮಾಜನ ಒಡಿಲಿಕ್ಕೆ ಮತ್ತೆ ಪ್ರಯತ್ನ ಪಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್. ಸರ್, ನಿಮ್ಮ ಹೋರಾಟಕ್ಕೆ ಮನ್ನಣೆ ಸಿಗಲಿ, ಯಾಕಂದರೆ ತಾವು ಬಹಳ ವರ್ಷಗಳಿಂದ ಈ ಪರವಾಗಿ ದನಿ ಎತ್ತುತ್ತಾ ಬರ್ತಾ ಇದ್ದೀರಿ. ಸೊ ನಿಮ್ಮಿಂದ ನಿಮ್ಮ ಸಮುದಾಯಕ್ಕೆ ಒಂದಷ್ಟು ಜನರಿಗೆ ಶೈಕ್ಷಣಿಕವಾಗಿ ಉದ್ಯೋಗದಲ್ಲಿ ಅವಕಾಶ ಸಿಗುತ್ತೆ ಅನ್ನೋದಾದರೆ ಆ ಹೋರಾಟಕ್ಕೆ ಜಯ ಸಿಗಬೇಕು ಅನ್ನೋದು ಕೂಡ ನಮ್ಮ ಆಶಯ. ಧನ್ಯವಾದಗಳು ಸರ್.
ತಮಗೆಲ್ಲರಿಗೂ ಬ್ಲೂಮ್ ಟಿವಿಯವ್ರಿಗೆಲ್ಲ ಎಲ್ಲರಿಗೂ ಕೂಡ ಧನ್ಯವಾದಗಳು. ಯಾಕಂದರೆ ಈ ಒಳ ಮೀಸಲಾತಿ ಪರವಾಗಿ ಮೊದಲನೇ ಚಾನಲ್ ನಿಮ್ಮದು ಒಂದು ಚರ್ಚೆಗೆ ಒಳಪಡಿಸಿ ವಿವರವಾದಂಥ ಮಾಹಿತಿ ಪಡೆದಿದ್ದಕ್ಕೆ ದಯವಿಟ್ಟು ತಮ್ಮಲ್ಲಿರುವಂಥ ಎಲ್ಲರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ.
ಧನ್ಯವಾದ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.